ಇಡೀ ಕನ್ನಡ ಚಿತ್ರರಂಗದಲ್ಲೇ ಪ್ರಪ್ರಥಮವಾಗಿ ಸಾರ್ವಜನಿಕವಾಗಿ ಮತ್ತೆ ಆಕಾಶವಾಣಿಯಲ್ಲಿ ಪ್ರಸಾರ ಮಾಡಬಾರ್ದು ಅಂತ ಹೇಳಿ ನಿರ್ಬಂಧ ಹೇರಿದ ಮೊದಲನೇ ಹಾಡು ಅದು ಡಾಕ್ಟರ್ ರಾಜ್ ಅವರು ಅಣ್ಣವ್ರ ಚಿತ್ರದ ಹೋದ್ರೆ ನೀವು ನಂಬ್ತೀರಾ? ಆದ್ಮೇಲೆ ನಿಮ್ಗೆ ಒಂದು ವಿಶೇಷವಾದ ಒಂದು ಕೌತುಕವಾದ, ಅದು ಡಾಕ್ಟರ್ ರಾಜ್ಕುಮಾರ್ ಅವ್ರ ವಿಚಾರದಲ್ಲಿ ಹೀಗೂ ಉಂಟೆ ಅನ್ನಬಹುದಾದಂತ ಒಂದು ಕೌತುಕವಾದ ವಿಚಾರವನ್ನು ನಿಮ್ಗೆ ಹೇಳ್ಬೇಕು. ಅದಕ್ಕೂ ಮುಂಚೆ ಬಹಳಷ್ಟು ಬಾರಿ ಸಾರ್ವಜನಿಕವಾಗಿ ಆಕಾಶವಾಣಿಯಲ್ಲಿ ಎಲ್ಲೂ ಕೂಡ ಹಾಡುಗಳನ್ನ, ಕೆಲವು ಹಾಡುಗಳನ್ನ ಅದು ದ್ವಂದ್ವ ಅರ್ಥ ಇರ್ತವೆ, ಅಶ್ಲೀಲ ಅರ್ಥಗಳಿರ್ತವೆ ಅಂತ ಹೇಳಿ ಸಾಕಷ್ಟು ಹಾಡುಗಳನ್ನ ನಿರ್ಬಂಧಿಸ್ತಾರೆ, ಅಂದ್ರೆ ಬ್ಯಾನ್ ಮಾಡ್ತಾರೆ. ಅದ್ರ ಬಗ್ಗೆ ತಮಗೆ ಮಾಹಿತಿ ಗೊತ್ತಿರುತ್ತೆ. ಉದಾಹರಣೆಗೆ ಹಿಂದಿಯಲ್ಲಿ ತ್ರಿದೇವ್ ಅಂತ ಒಂದು ಸಿನಿಮಾ ಬಂದಿತ್ತು. ಆ ಸಿನಿಮಾದ ಓ ಏ ಓಯ್ ಓ ಏ ಓ ಆ ಅಂತ ಹೇಳಿ ಒಂದು ಹಾಡಿತ್ತು. ಅದನ್ನ ಬ್ಯಾನ್ ಮಾಡಿದ್ರು. ಅದು ನಾವು ಚಿಕ್ಕ ಹುಡುಗರು ಆಗ ಬಂದಂತ ಸಿನಿಮಾ. ಅದಾದ ನಂತರ ಬಾಬಾ ಸೆಹಗಲ್ ಅವ್ರದ್ದು ಒಂದು ಹಾಡು ಅದೇ ರೀತಿ ಬ್ಯಾನ್ ಆಗಿತ್ತು. Hi sexy hello sexy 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 ಮುಜೆ ಲೋಗ್ ಬೋಲೆ, ಹಾಯ್ ಸೆಕ್ಸಿ ಹಲೋ ಸೆಕ್ಸಿ ಕ್ಯೂ ಬೋಲೆ ಅಂತ.
सेक्सी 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 मुझे लोग बोले, हाय सेक्सी हेलो सेक्सी क्यों बोले।
ಅದೇ ರೀತಿ ಕನ್ನಡದಲ್ಲಿ ನೋಡಿ, ರಾಜ್ಕುಮಾರ್ ಅವರು ಅಂದ್ರೇನೆ ಎಲ್ಲ ಪ್ರಥಮ. ರಾಜ್ಕುಮಾರ್ ಅವ್ರದ್ದು ಮೊಟ್ಟ ಮೊದಲಿಗೆ ಕನ್ನಡ ಚಿತ್ರರಂಗದಲ್ಲಿ ಬ್ಯಾನ್ ಆದ ಮೊದಲನೇ ಹಾಡು ಅಣ್ಣವ್ರದ್ದು ಹೋದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಬಬ್ರುವಾಹನ ಚಿತ್ರದ ಆರಾಧಿಸುವೆ ಮದನಾರಿ ಆದರಿಸು ನೀ ದಯ ತೋರಿ ಆರಾಧಿಸುವೆ ಮದನಾರಿ.
ಆರಾಧಿಸುವೆ ಮದನಾರಿ, ಆರಾಧಿಸುವೆ ಮದನಾರಿ, ಆದರಿಸು ನೀ ದಯ ತೋರಿ.
ಅದರಲ್ಲಿ ನೀವು ಹುಡ್ತಾ ಹೋಗ್ಬೋದು. ಅದರಲ್ಲಿ ಮೈದೋರಿ ಮುಂದೆ ಸಹಕರಿಸು,
ಮೈದೋರಿ ಮುಂದೆ ಸಹಕರಿಸು, ಆ ಮಾರನು ರವಣೆ ಪರಿಹರಿಸು
ಅಂತೆಲ್ಲ ಪದಗಳು ಬರ್ತವೆ. ಆಗ ಅದು ಒಂದು ದೊಡ್ಡ ವಿವಾದ ಆಗಿ ಸಾರ್ವಜನಿಕವಾಗಿ ಮತ್ತೆ ಆಕಾಶವಾಣಿಯಲ್ಲಿ ಯಾವುದೇ ಕಾರಣಕ್ಕೂ ಈ ಹಾಡನ್ನ ಪ್ರಸಾರ ಮಾಡಬಾರ್ದು ಅಂತ ನಿರ್ಬಂಧಿಸಿದ ಹಾಡು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಅಣ್ಣವ್ರದ್ದು.